ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಸ್ನೇಹಿತರೆ, ಹೊಸ ದಿನದ ಹೊಸ ವಿಡಿಯೋಗೆ ಸ್ವಾಗತ. ಇಂದು ನಾವು ಒಂದು ವಿಶೇಷವಾದ ವಿಷಯದ ಬಗ್ಗೆ ಮಾತನಾಡೋಣ. ಅದು ಇಸ್ಲಾಮಿಕ್ ಇತಿಹಾಸದಲ್ಲೇ ಅತ್ಯಂತ ಮಹತ್ವಪೂರ್ಣವಾದ ತಿಂಗಳು ರಬೀ ಉಲ್ ಅವ್ವಲ್. ಈ ತಿಂಗಳ ವಿಶೇಷತೆ ಏನು? ರಬೀ ಉಲ್ ಅವ್ವಲ್ ಅಂದರೆ ನಮ್ಮ ಪ್ರೀತಿಯ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಜನ್ಮ ತಿಂಗಳು. ಇಡೀ ಮಾನವ ಕೋಟಿಗೆ ದಾರಿದೀಪವಾದ, ಅಂಧಕಾರವನ್ನು ದೂರ ಮಾಡಿ ಬೆಳಕನ್ನು ತಂದ ಮಹಾನ್ ವ್ಯಕ್ತಿತ್ವ ಈ ತಿಂಗಳಲ್ಲೇ ಜನಿಸಿದರು. ಅವರ ಜನನ ಒಂದು ಕರುಣೆಯ ಉಡುಗೊರೆ. ಅಲ್ಲಾಹನು ತನ್ನ ಕರುಣೆಯಾಗಿ ನಮ್ಮ ನಡುವೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಕಳುಹಿಸಿದನು. ಅವರು ತಂದ ಸಂದೇಶ ಶಾಂತಿ, ಪ್ರೀತಿ, ದಯೆ, ಸತ್ಯ ಮತ್ತು ನ್ಯಾಯ. ಅವರು ಹೇಳಿದರು, ನಾನು ದಯೆಯ ರೂಪವಾಗಿ ಕಳುಹಿಸಲ್ಪಟ್ಟಿದ್ದೇನೆ. ಅವರು ಕಲಿಸಿದ ಜೀವನ ಪಾಠಗಳು: ಸತ್ಯದ ಮೇಲೆ ನಡೆಯುವುದು, ಬಡವರಿಗೆ ಸಹಾಯ ಮಾಡುವುದು, ನೆರೆಹೊರೆಯರ ನೆರೆಹೊರೆಯವರನ್ನು ಗೌರವಿಸುವುದು, ಪತಿಯು ಪತ್ನಿಯನ್ನು, ಪತ್ನಿಯು ಪತಿಯನ್ನು ಗೌರವಿಸುವುದು, ಮಕ್ಕಳನ್ನು ಪ್ರೀತಿಯಿಂದ ಬೆಳೆಸುವುದು ಹಾಗೂ ಎಲ್ಲರಿಗೂ ಶಾಂತಿ ಹಂಚುವುದು. ಈ ತಿಂಗಳಲ್ಲಿ ನಾವು ಏನು ಮಾಡಬೇಕು? ನಾವು ಈ ತಿಂಗಳನ್ನು ಆಚರಿಸುವುದು ಕೇವಲ ಹಬ್ಬವಲ್ಲ, ಅದು ಪ್ರವಾದಿಯವರ ಜೀವನವನ್ನು ಅನುಸರಿಸುವ ನೆನಪಾಗಿದೆ. ನಮಾಜನ್ನು ಅಧಿಕರಿಸೋಣ, ಕುರ್ಆನ್ ಓದೋಣ, ದುಆ ಮಾಡೋಣ, ಬಡವರಿಗೆ ಸಹಾಯ ಮಾಡೋಣ, ಪ್ರವಾದಿಯವರ ಸುನ್ನತ್ ಅನುಸರಿಸೋಣ. ರಬಿಯುಲ್ ಅವ್ವಲ್ ನಮಗೆ ಕೇವಲ ಸಂತೋಷವಲ್ಲ, ಅದು ಹೊಣೆಗಾರಿಕೆಯ ನೆನಪೂ ಹೌದು. ನಮ್ಮ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನದ ಪ್ರತಿಯೊಂದು ಹಂತವೂ ನಮಗೆ ಪಾಠ. ನಾವು ಅವರ ಹಾದಿಯಲ್ಲಿ ನಡೆಯುವಾಗಲೇ ನಿಜವಾದ ಪ್ರೀತಿ ಮತ್ತು ಗೌರವ ತೋರಿಸುತ್ತೇವೆ. ಈ ತಿಂಗಳನ್ನು ಪ್ರೀತಿಯ, ಶಾಂತಿಯ, ದಯಾ ತಿಂಗಳಾಗಿ ಮಾಡೋಣ. ನಮ್ಮ ಜೀವನದಲ್ಲಿ ಪ್ರವಾದಿಯವರ ಸಂದೇಶವನ್ನು ಅಳವಡಿಸೋಣ. ಸ್ನೇಹಿತರೆ, ಈ ತಿಂಗಳ ಬರಕತ್ತಿನಿಂದ ಅಲ್ಲಾಹು ತಾಲ ನಮ್ಮೆಲ್ಲರ ಹಲಾಲಾದ ದುವಾವನ್ನು ನೆರವೇರಿಸಲಿ. ಆಮೀನ್ ಯಾ ರಬ್ಬಲ್ ಆಲಮೀನ್. ಜಜಾಕಲ್ಲಾಹು ಖೈರನ್. ಸ್ನೇಹಿತರೆ, ಸಿಗೋಣ ಮುಂದಿನ ಮುಂದಿನ ವಿಡಿಯೋದೊಂದಿಗೆ. ಅಲ್ಲಿಯವರೆಗೂ ಅಲ್ಲಾ ಹಾಫೀಸ್. ಅಸ್ಸಲಾಮು ಅಲೈಕುಮ್.